ಮೂಲಕ ಇದನ್ನ ಅಭಿವೃದ್ಧಿಗೊಳಿಸಬೇಕು ಅಂತಕ್ಕಂಥದ್ದು ಸರ್ಕಾರ ಒಂದು ಹುನ್ನಾರವನ್ನ ಏನ್ ನಡೆಸ್ತಾ ಇದ್ದಾರೆ. ಈ ಭಾಗದ ರೈತರು ಇವತ್ತು ಇನ್ನೂರನೇ ದಿನಕ್ಕೆ ಈ ಒಂದು ಹೋರಾಟವನ್ನ ಕೈಗೆತ್ಕೊಂಡಿದ್ದಾರೆ. ನಿನ್ನೆ ದಿನ ಉಪಮುಖ್ಯಮಂತ್ರಿಗಳು ಬಂದು ಮಾತನಾಡಿರ್ತಕ್ಕಂಥದ್ದು ನೋಡಿದ್ದೇವೆ. ಈ ವಿಷಯದ ಬಗ್ಗೆ ರೈತರ ಜೊತೆಯಲ್ಲಿ ಯಾವ್ಯಾವ ರೀತಿ ವರ್ತನೆಯನ್ನ ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಇಡೀ ರಾಜ್ಯದ ಜನತೆ ನೋಡಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿರ್ತಕ್ಕಂಥ ರೈತರು ಹೇಳ್ತಾ ಇರ್ತಕ್ಕಂಥದ್ದಿಷ್ಟೇ, ಅವರ ತಾತ ಅವರ ತಂದೆ ಇವತ್ತು ನಮ್ಮ ಕಾಲ ಮುಂದಿನ ಭವಿಷ್ಯದ ಪೀಳಿಗೆಗಳು ಇವತ್ತು ರೈತರ ಮಕ್ಕಳು. ಇಲ್ಲಿ ಯಾರು ಕೂಡ ದೊಡ್ಡ ದೊಡ್ಡ ಜಮೀನ್ದಾರರುಗಳೇನಿಲ್ಲ, ಎಲ್ಲ ಕೂಡ ಸಣ್ಣ ಮಟ್ಟದಲ್ಲಿ ರೈತರಾಗಿ ಸಣ್ಣ ಪುಟ್ಟ ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಜಾಗವನ್ನ ಇಟ್ಕೊಂಡಿರ್ತಕ್ಕಂಥ ರೈತರೇ ಬಹುತೇಕ ಇರ್ತಕ್ಕಂಥದ್ದು. ಇಲ್ಲಿ ನಮ್ಮೆಲ್ರಿಗೂ ತಿಳಿದ ಮಟ್ಟಕ್ಕೆ ಒಂದ್ ಕಡೆ ತೋಟಗಾರಿಕೆ ನಡೀತಕ್ಕಂಥದ್ದು ಇರ್ಬೋದು, ಜೊತೆಯಲ್ಲಿ ಹಾಲು ಉತ್ಪಾದನೆ ಇವತ್ತು ಸರಬರಾಜು ಕೆ ಎಂ ಎಫ್ಗೆ ಆರು ಲಕ್ಷ ಲೀಟರ್ ಅಷ್ಟು ಪ್ರತಿ ತಿಂಗಳು ಇವತ್ತು ಈ ಭಾಗದಿಂದ ಇವತ್ತು ರೈತರು ಇದನ್ನ ಉತ್ಪಾದನೆಯನ್ನ ಮಾಡಿ ಅವರ ಜೀವನೋಪಾಯವನ್ನು ಕಟ್ಕೊಂಡಿದ್ದಾರೆ. ಈ ರೀತಿ ನೀವು ತೆಂಗು ತಗೊಳ್ಳಿ, ಮಾವು ತಗೊಳ್ಳಿ, ಗಿಡಗಳು ಲಕ್ಷಾಂತರ ಗಿಡಗಳಿದೆ. ಇವೆಲ್ಲವನ್ನ ಇವತ್ತು ರೈತರಿಂದ ಕಸ್ಕೊಳ್ತಕ್ಕಂಥ ಒಂದು ಪ್ರಯತ್ನ ಈ ರಾಜ್ಯ ಸರ್ಕಾರ ಜಿ ಬಿ I T ಹೆಸರಲ್ಲಿ ಏನು ಮಾಡ್ತಾ ಇದೆ. ಇದರಲ್ಲಿ ಒಂದು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ಈ ಹಿಂದೆ ಕುಮಾರಣ್ಣನ ಬಗ್ಗೆನೂ ಕೂಡ ಬಹಳ ಆಪಾದನೆಯನ್ನ ಇತ್ತೀಚಿನ ದಿನಗಳಲ್ಲಿ ಮಾಡ್ಕೊಂಡು ಹೊರಟಿದ್ದಾರೆ. ಇದರ ಬ್ರೇನ್ ಚೈಲ್ಡ್ ಕುಮಾರಸ್ವಾಮಿ ಅವರು, ಇದನ್ನ ನಾವು ಮುಂದುವರಿಸ್ತಾ ಇದ್ದೇವೆ ಅಂತಕ್ಕಂಥದ್ದು. ಆದ್ರೆ ಕುಮಾರಣ್ಣ ಅವರು ಎಂದೂ ಕೂಡ ರೈತರ ವಿಚಾರದಲ್ಲಿ ಈ ರೀತಿ ಮಾತನಾಡಿಲ್ಲ ಸಾರ್ವಜನಿಕವಾಗಿ. ಬದಲಾಗಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಕೃಷ್ಣ ಕಚೇರಿಯಲ್ಲಿ ಎರಡರಿಂದ ನಾಲ್ಕು ಸಭೆಗಳು ನಿರಂತರವಾಗಿ ಈ ಭಾಗದಲ್ಲಿರ್ತಕ್ಕಂಥ ರೈತ ಹೆಣ್ಣು ಮಕ್ಕಳು ಸೇರಿದಂತೆ ಮಕ್ಕಳು ಇಡೀ ಕುಟುಂಬಸ್ಥರ ಜೊತೆನಲ್ಲಿ ಕೂತ್ಕೊಂಡು ಒಂದು ಮುಖ್ಯಮಂತ್ರಿಗಳಾಗಿ ಕೂತ್ಕೊಂಡು ಚರ್ಚೆ ಮಾಡಿ ಇದರ ಸಾಧಕ ಬಾಧಕಗಳೇನು, ಇದರಲ್ಲಿ ಮುಂದಿನ ದಿನಗಳಲ್ಲಿ ಯೋಜನೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಕೇವಲ ಬಿಡದಿ ಒಂದೇ ಇರಲಿಲ್ಲ, ಸೋಲೂರಿತ್ತು, ಸಾತ್ನೂರಿತ್ತು, ನಂದಗುಡಿ ಇತ್ತು, ಅದ್ರಲ್ಲಿ ಬಿಡದಿನೂ ಕೂಡ ಸೇರಿತ್ತು. ಬಿಡದಿನ ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿ ಮಾಡಬೇಕು, ಇಲ್ಲಿಂದ ಏನಾದ್ರೂ ನಮ್ಮ ರೈತರನ್ನ ಆರ್ಥಿಕವಾಗಿ ಸಬಲರಾಗಿ ಮಾಡಬೇಕು ಅಂತಕ್ಕಂಥ ಆಲೋಚನೆ ಅವರಲ್ಲಿದ್ದಂಥದ್ದು. ಆದ್ರೆ ಅವತ್ತು ರೈತರು ಯಾವಾಗ ಇದನ್ನ ಕೈ ಬಿಡಿ ಅಂತಕ್ಕಂಥದ್ದನ್ನ ರೈತರು ತಿಳಿಸಿದ್ರು, ಅಷ್ಟರಲ್ಲಿ ಸರ್ಕಾರನೂ ಕೂಡ ನಮಗೆ ಗೊತ್ತಿದ್ದಂಗೆ ಅಧಿಕಾರನೂ ಕೂಡ ಹೋಯ್ತು. ಆ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ಸೈಲೆಂಟ್ ಆಗಿತ್ತು. ಆದ್ರೆ ಈಗ ಮತ್ತೆ ಹೊಸದಾಗೆ ಇವತ್ತು ಒಂಬತ್ತು ಸಾವಿರ ಎಕರೆ ಜಮೀನನ್ನ ಈ ಭಾಗದಲ್ಲಿ ಇವತ್ತು ಅಕ್ವಿಸಿಷನ್ ಮಾಡ್ತಕ್ಕಂಥ ಪ್ರಾಸೆಸ್ಗೆ ಈಗಾಗಲೇ ಕೈಯನ್ನೇನ್ ಹಾಕಿದ್ದಾರೆ. ಪ್ರತಿನಿತ್ಯ ನಾವು ನೋಡ್ತಾ ಇದ್ದೇವೆ, ಇಲ್ಲಿ ಮಂಜಣ್ಣ ಅವರು ನನ್ನ ಜೊತೆಲಿದ್ದಾರೆ. ಪ್ರತಿನಿತ್ಯ ವಿಡಿಯೋಗಳು ಇವತ್ತು ವಾಟ್ಸ್ಆಪ್ ಮೂಲಕ ಹರಿದು ಬರ್ತಾ ಇದೆ. ಇವತ್ತೇನು ಹಳ್ಳಿಗಳಿಗೆ ಹೋಗ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು, ಜಿ ಬಿ ಡಿ ಅಧಿಕಾರಿಗಳು ತಗೊಳ್ಳಿ, ಪೊಲೀಸ್ ಅಧಿಕಾರಿಗಳು ತಗೊಳ್ಳಿ, ಇವರೆಲ್ಲರೂ ಕೂಡ ಇವತ್ತು ಏನು ಜಾಯಿಂಟ್ ಸರ್ವೆಗಳು ಪ್ರಕ್ರಿಯೆ ಮಾಡಬೇಕು ಅಂತಕ್ಕಂಥದ್ದು ಇವತ್ತು ರೈತರ ಕನ್ಸೆಂಟ್ ಇಲ್ದಿರ ಕನ್ಸೆಂಟ್ ಇಲ್ದಿರ ಇವತ್ತು ಮಾಡ್ಲಿಕ್ಕೆ ಹೊರಟಿದ್ದಾರೆ. ರೈತರುಗಳು ಆಕ್ಷೇಪಣೆ ವ್ಯಕ್ತಪಡಿಸಿದಂತ ಸಂದರ್ಭದಲ್ಲಿ ರೈತರ ಮೇಲೆ ಇವತ್ತು ಒಂದ್ ರೀತಿ ಒಂದ್ ಕಡೆ ಅದನ್ನ ಯಾವ ರೀತಿ ಕಿತ್ಕೋಬಹುದು ನಯಾನೋಜಿಕಿನ್ ಮಾತಾಡೋದು, ಕೊನೆಗೆ ಅವರು ನಾವು ಕೊಡಕ್ ಆಗದೇ ಇಲ್ಲ, ನಾವು ಪ್ರಾಣ ಬಿಟ್ರು ಸರಿ ನಮ್ ಜಾಗ ನಾವು ಕೊಡ್ಲಿಕ್ಕೆ ಸಿದ್ಧ ಇಲ್ಲ ಅಂದಾಗ ಅವರನ್ನ ಮತ್ತಿನ್ ಯಾವ ರೀತಿ ಬೆದರಿಕೆ ಹಾಕಿ ಇವತ್ತು ಈ ಜಾಗವನ್ನ ಕಸ್ಕೊಳ್ಬಹುದು ಅಂತಕ್ಕಂಥದ್ರ ಬಗ್ಗೆ ಇವತ್ತು ಈ ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು ಅವರ ಈ ಪಾಪ ಅದೆಂತದೋ ಎ ಐ ಸಿಟಿ ನಿರ್ಮಾಣ ಅಂತಾರಲ್ಲ ಸ್ವಾಮಿ, ಇಲ್ಲಿ ಕೆ I D B ನಾನು ಸಾರಿ ಒಂಬೈನೂರ ಹತ್ತು ಎಕರೆ ಅಕ್ವಿಸಿಷನ್ ಆಗಿದೆ ಆರೋಹಳ್ಳಿ ಕೆಂಚಗನಹಳ್ಳಿ ಕೆಂಚಗನಹಳ್ಳಿ ಕಾವಲ್ನಲ್ಲಿ ಎಷ್ಟು ಒಂಬೈನೂರ ಹತ್ತು ಎಕರೆ. ಅದೇನೋ ಎ ಐ ಸಿಟಿ ಎರಡ್ ಸಾವಿರ ಎಕರೆ ಮಾಡ್ತೀನಿ ಅಂತ ಇದಾರಲ್ಲ, ಮಾಡಿ ತೋರಿಸ್ರಿ. ಅಲ್ಲಿ ಅಕ್ವಿಸಿಷನ್ ಯಾವ ಪುರುಷಾರ್ಥಕ್ಕೆ ಮಾಡಿದಿರಿ ಕೆ ಡಿ ಬಿ ಅಕ್ವಿಸಿಷನ್ ತೋರಿಸ್ರಿ, ಜನಕ್ಕೆ ವಿಶ್ವಾಸ ಮೂಡಿಸ್ರಿ. ಮೂರು ವರ್ಷದಲ್ಲಿ ನೀವು ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಕ್ ಆಗ್ತದ ಸ್ವಾಮಿ? ಇಪ್ಪತ್ ಸಾವಿರ ಕೋಟಿ ಇವತ್ತು ಇವತ್ತು ಹೇಳ್ತಾ ಇದೀರಾ ಇಪ್ಪತ್ ಸಾವಿರ ಕೋಟಿ ಈ ಪ್ರಾಜೆಕ್ಟ್ ನ ಬೆಲೆ. ಕುಮಾರಣ್ಣ ಅವ್ರು ಏನ್ ನಿಗದಿಪಡಿಸಿದ್ರು? ಅವತ್ತಿಗೆ ಅರವತ್ ಸಾವಿರ ಕೋಟಿ ನಿಗದಿಪಡಿಸಿದ್ರು ಕಣ್ರಿ ಪ್ರಾಜೆಕ್ಟ್ ನ ಬೆಲೆ. ಇವತ್ ನೀವು ಮೂರರಿಂದ ನಾಲ್ಕು ಲಕ್ಷ ಕೋಟಿ ಪ್ರಾಜೆಕ್ಟ್ ಬೆಲೆ ಆಗಬೇಕಾಗಿತ್ತು. ಇವತ್ತು ಎಷ್ಟು ಕೊಡಬೇಕಾಗಿತ್ತು ನೀವು ರೈತರಿಗೆ ಕಾಂಪನ್ಸೇಷನ್? ಅವತ್ ಕುಮಾರಣ್ಣ ಅವ್ರು ಎಕರೆಗೆ ಮೂವತ್ತು ಲಕ್ಷ ಕೊಡ್ತೀನಿ ಅಂದಿದ್ರು, ಆನ್ಯುಟಿ ಕೊಡ್ತೀನಿ ಅಂದಿದ್ರು ಪ್ರತಿ ವರ್ಷ. ನೀವೇನ್ ಹೇಳ್ತಾ ಇದ್ದೀರಿ ಈಗ? ಅದು ಬಾಯಿ ಮಾತಲ್ಲಿ ಒಂದು ಕಾಲ್ ಕೋಟಿನೋ ಒಂದೂವರೆ ಕೋಟಿನೋ ಕೊಡ್ತೀನಿ ಅಂತ ಹೇಳ್ತೀರಿ. ಆ ನಿಮ್ ನಿಮ್ಮ ಹತ್ರ ಕೊಡಕ್ ದುಡ್ಡಿದ್ಯಾ? ಇನ್ನ ಅದೆಂತದೋ ಮಾತೆತ್ತಿದ್ರೆ ಇಲ್ಲೇನೋ ಬಿ ಎಂ ಆರ್ ಡಿ ಇಂದ ಸಾಲ ತಗತೀವಿ ಎರಡ್ ಸಾವಿರದ ಒಂಬೈನೂರ ಐವತ್ತು ಕೋಟಿ, ಇನ್ನ ಬಾಹ್ಯ ಸಾಲ ಅಂತ ಹೇಳ್ಕೊಂಡಿದ್ದೀರಿ. ಎಲ್ಲಿಂದ ತಗೊಬರ್ತೀರಿ ಇನ್ನೊಂದು ಹದಿನೇಳು ಸಾವಿರ ಕೋಟಿನ? ಮೂರು ವರ್ಷದಲ್ಲಿ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಕ್ ಆಗ್ತದಾ ಉಪಮುಖ್ಯಮಂತ್ರಿಗಳು?
ಡಿ ಸಿ ಎಂ ಅವ್ರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಯೋಜನೆ ಕೈ ಬಿಡಲ್ಲ, ಕಾನೂನು ಇದೆ, ನಾವು ಕಾನೂನು ಮೂಲಕ ಮಾಡೇ ಮಾಡ್ತೀವಿ ಅಂತ ಹೇಳ್ತಾರೆ ಸರ್.
ನೋಡಿ ನೋಡಿ ಒಂದ್ ಮಾತು ಹೇಳ್ತೀನಿ, ರೈತರ ಮೇಲೆ ಉಪಮುಖ್ಯಮಂತ್ರಿಗಳು ಇವೆಲ್ಲ ದಬ್ಬಾಳಿಕೆ ದೌರ್ಜನ್ಯದ ಮಾತುಗಳೇನ್ ಆಡ್ತಾ ಇದ್ದಾರೆ. ಇವತ್ತೇನಾದ್ರೂ ಅವ್ರ ಸ್ಥಾನದಲ್ಲಿ ಪಾಪ ಉಪಮುಖ್ಯಮಂತ್ರಿಗಳಾಗಿದ್ದ ಕೂತಿದ್ದಾರೆ ಅಂದ್ರೆ ಜಿಲ್ಲೆಯ ಜನತೆ ಅವರಿಗೆ ರಾಜಕೀಯವಾಗಿ ಆಶೀರ್ವಾದ ಮಾಡಿರೋದ್ರಿಂದ ಕೂತಿದ್ದಾರೆ. ಅವ್ರು ಇವತ್ತು ತೊಡೆ ತಟ್ಟಿ ಮಾತಾಡ್ತಾ ಇರ್ಬೋದು, ನಾಳೆ ಅವ್ರ ತೊಡೆನ ಮುರಿತಕ್ಕಂಥ ಶಕ್ತಿನೂ ಸಾಮರ್ಥ್ಯನೂ ಇವತ್ತು ರೈತರಿಗಿದೆ. ಅದು ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಇಲ್ಲಿಗೆ ಕೈ ಬಿಡ್ತಕ್ಕಂಥದ್ದಲ್ಲ, ಇದು ಪಕ್ಷಾತೀತವಾದಂತ ಇಲ್ಲಿ ಯಾವುದೇ ರಾಜಕೀಯ ಬೆರೆಸ್ತಕ್ಕಂಥ ಪ್ರಶ್ನೆ ಇಲ್ಲ ಅಂತ ನಾನು ಪ್ರಾರಂಭಿಕವಾಗಿ ಮಾತನಾಡಬೇಕಾದ್ರೆ ಹೇಳಿದ್ದೇನೆ, ಮತ್ತೆ ಹೇಳ್ತಾ ಇದ್ದೇನೆ. ಸಮಯ ಬಂದು ಅಂತ ಏನಾದ್ರೂ ಸಂದಿಗ್ಧ ಪರಿಸ್ಥಿತಿಯನ್ನ ನಮ್ಮ ಈ ಸರ್ಕಾರ ನಮ್ಮ ರೈತರಿಗೆ ದೂಡಿದ್ರೆ ನಾವು ಇಲ್ಲಿಂದ ಸೀದಾ ಒಂದು ರೈತ ನಿಯೋಗ, ಈ ಮೂರುವರೆ ಸಾವಿರ ರೈತ ಕುಟುಂಬಗಳು ಇವತ್ತು ಹದಿನೈದು ಸಾವಿರ ಜನ ಜನಸಂಖ್ಯೆ ಇವತ್ತು ವಾಸ ಏನಿದ್ದಾರೆ ಎಲ್ಲರ ಸಮೇತವಾಗಿ ಇವತ್ತು ವಿಧಾನಸೌಧವನ್ನ ಲಗ್ಗೆ ಮಾಡ್ತಕ್ಕಂಥದ್ದಷ್ಟೇ ಅಲ್ಲ, ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಈ ಪ್ರಾಜೆಕ್ಟ್ ನ ಕೈ ಬಿಡಿಸ್ತಕ್ಕಂಥದಕ್ಕೆ ರೈತರ ಜೊತೆ ನಾವು ನಿಲ್ತೇವೆ.
ಅಂದ್ರೆ ಸರ್, Kumaraswamy
Thank you.
logical end ಹೋಗುತ್ತಾ ಸರ್ ಇದು?
ಮಾಡಿದ ತಪ್ಪನ್ನ ನಾನ್ ಮಾಡಲ್ಲ ಅಂತ ಹೇಳಿ ಸರ್.
ಮಾಡಲ್ಲ ಅಂತ ಹೇಳ್ತಾರೆ.
ಏನ್ ತಪ್ಪು ಮಾಡಿದ್ರಪ್ಪ ಅವರು? ಹೌದು, ಇವಾಗ ಪೆನ್ ಅಲ್ಲ ಒಂದ್ ಸೆಕೆಂಡ್, ಪೆನ್ನು ಪೇಪರ್ ಕೊಟ್ಟವ್ರಲ್ಲ, ಆ ಪೆನ್ನು ಪೇಪರ್ ಅಲ್ಲಿ ಇವತ್ತು ಅದೇನ್ ತಿದ್ಬೇಕು ತಿದ್ದಪ್ಪ, ಯಾರು ತಪ್ಪು ಮಾಡಿದ್ರು, ಯಾರು ನಿನ್ನೇನ್ ಸರಿಪಡಿಸೋದಕ್ಕೆ ನಿನ್ ಪೇಪರ್ ಕೇಳಿದ್ದಲ್ಲಪ್ಪ, ಪೆನ್ನು ಕೊಟ್ಟವ್ರಲ್ಲ, ಮಾಡ್ಲಿ.
ರೆಡ್ ಝೋನ್ ರೆಡ್ ಝೋನ್ ಮಾಡಿದ್ರು.
ನಮ್ ಶಿವಕುಮಾರಣ್ಣ ಸ್ವಾಗತ ಮಾಡ್ತೀವಿ,
ಸರ್, ಇದು ಲಾಜಿಕಲ್ ಎಂಡ್ ಹೋಗುತ್ತಾ ಸರ್ ಇದು?
ತಗೊಂಡು ಹೋಗ್ತೀವಣ್ಣ. ರೈತರು ಕಾಪಾಡೋದಷ್ಟೇ, ರೈತರ ಹಿತಾಸಕ್ತಿ ನಮ್ ದೃಷ್ಟಿ ಅಷ್ಟೇ. Thank you. ಬರೋಣ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.